ಪಾಲಕುರ್ತಿ ಸೋಮಣ್ಣ, ಪಾಲಕುರ್ತಿ ಸೋಮಣ್ಣ, ಕುರ್ರ್ ಕುರ್ರ್.
ಸಾವ್ಕಾಸ್ ಇರ್ ಸಾವ್ಕಾಸ್. ಹಂಗದಲ್ರಿ ಸಾವ್ಕಾಸ್ ನೋಡ್ರಿ, ಏಟ್ ಮ್ಯಾಕ್ ಅದಲ್ರಿ. ಅಯ್ಯ
ಅಯ್ಯಪ್ಪ ಸ್ವಾಮಿ
ಕರ್ಕೊಂಡ್ ಹೊಂಟ್ರ ನೋಡ್ಲಕ್ಕ. ಹೌದ್ರಿ, ದೇವ್ ಇದ್ದಂಗ ಕಿರಿ ಪಿಕ್ಚರ ತೋರಿಸ್ದಂಗ ಇದು. ಹಾ
ಲಕ್ಷ್ಮಿ ಅಂದ್ರೆ ಈ ತರ ಅದ ನೋಡ್ರಿ, ಇಟ್ಟು ಸಣ್ಣದು.
ಒಳಗೆ ಏನ್ ರೀ ಪಿಕ್ಚರ್ ಶೂಟಿಂಗ್ ಮಾಡ್ತಾರ ಹಿಂಗೆ ಮಾಡಕ್.
ನೋಡ್ರಿ, ಮುಂದೆ ಹೋದ್ರೆ ನಮ್ಗೆ ಧೋಕಾ ಅನ್ಸತ್ತದ. ರಿಟರ್ನ್ ಲಕ್ಷ್ಮಿ ನೋಡ್ರಿ ಹೆಂಗ್ ನಿಂತಾಳ ಹಿಂದ.
ಅಂಜಿಕೆ ಹೊಂಟದ ಒಳಗೆ ಹೊಲಕ್ಕೆ.
ಅಪ್ಪ ಟಾಪ್ ಹಿಲ್ಸ್ ಗುಡಿದ ಮ್ಯಾಲ ಮಗಲ ಇದು ಹಚ್ಚಾರ್ರಿ. ಪೆಟ್ರೋಲ್ ಬಂಕ ಅದು ಇದೆಲ್ಲ ಐತ್ರಿ.
ಪುಣ್ಯ ಮಾಡಿರ್ಬೇಕಿಲ್ರಿ.
ಹ್ಞೂ
ಹ್ಞೂ ನಾ ಸಿಗ್ಲಿಕ್ಕೆ ನಿನಗೆ ಸಿಗ್ಲಿಕ್ಕೆ.
ಎರಡೇ ಒಂದು ಒಬ್ರಿಗೊಬ್ರು ಸಿಗ್ಲಿಕ್ಕೆ ಒಬ್ರಿಗೊಬ್ರು ಪುಣ್ಯ ಮಾಡಿದೆವು.
ಹೌದ್ರಿ,
ಜೈ.
ಹಚ್ಚಿದಲ್ರಿ. ಇದು ಯಾವ್ದ್ರ ಗುಡಿ?
ನೀನೇ ಹೇಳು.
ನಂಗೇನ್ ಗೊತ್ತ್ರಿ, ಆ ಊರ ಹೆಸರು ಸುದ್ದ ಭಯ ಬರಲ್ಲ.
ಒಂಟನ್ ಸತಿ ಹೇಳಕತ್ತೀನಿ.
ಒಂಟ ಸುಟ್ಟಿ ಊರ ಹೆಸರು
ಹಾ ಹಾ ಮತ್ತೆ
ಪಾಲಕುರ್ತಿ ಸೋಮಣ್ಣ ರೀ. ಹ್ಮ್
ಸರ್ರಿ, ನನ್ನ ಹೆಂಡತಿಗೆ ವಿಡಿಯೋ ಮಾಡ್ಲಕ್ ಬರಲ್ಲ, ಹ್ಯಾಂಗೇನು ಯೂಟ್ಯೂಬರ್ ಆಗ್ಯಾಳ ಯಾರಿಗ್ ಗೊತ್ತು.
ಹ್ಞೂ ಹೇಳಕ್ ಬರ್ರಿ.
ಹೇಳಕ್ ಬರೋದಿಲ್ಲ, ವಿಡಿಯೋ ಮಾಡ್ಲಿಕ್ ಬರಲ್ಲ ಏನ.
ಊರ ಹೆಸರು ಹೇಳ್ರಿ.
ಪಾಲಕುರ್ತಿ ಸೋಮಣ್ಣ, ಪಾಲಕುರ್ತಿ ಸೋಮಣ್ಣ, ಕುರ್ರ್ ಕುರ್ರ್. ಪಟ್ಲಾ ಪಟ್ಲಾ ಹಾಕಿಬಿಟ್ಟೆ ದೇವ್ರಿಗೆ.
ಇದೇ ಇದೇ ಗುಡಿ.
ಇప్పుడే ತಿಂಪೇಂలే. ಈ ಗುಡಿ ಅದ ನೋಡ್ರಿ, ಈ ಗುಡಿಗೆ ಬಂದೇವಲ್ರಿ ಫ್ರೆಂಡ್ಸ್, ಕಂಪಲ್ಸರಿ ಇಟ್ಟು ರೌಂಡ್ ಹೊಡೆದು ನಿಂದ್ರಿಸ್ಬೇಕ್ರಿ ಗಾಡಿ. ಹಾ ಕಂಪಲ್ಸರಿ ಇದಕ್ಕೆ ಸುತ್ತ ಹಾಕ್ತೇವೆ ನೋಡ್ರಿ ಗೋಲ. ಕಂಪಲ್ಸರಿ ಈ ಗುಡಿಗೆ ಸುತ್ತ ಹಾಕಿನೇ ಗಾಡಿ ನಿಂದ್ರಿಸ್ಬೇಕು. ಮತ್ತೆ ಇಲ್ಲಿ ಒಂಡಳೆ ಬಿ ಕಂಪಲ್ಸರಿ ಸುತ್ತ ಹಾಕಿನೇ ಹೋಗ್ಬೇಕು.
ಮಾಡ್ತೀರಿ.
ಹಾ ಎರಡು ಒಮ್ಮೆ ಬಿಡು ಸಕ್ಕಾಗ ಲೆಫ್ಟ್ ರೈಟ್ ರೂಮ ಎರಡು.
ಅಲ್ಲಿ ಮ್ಯಾಗ ಅದಾರ ಗುಡಿ.
ಏ ಕಾಚ ಹೋಯ್ ಹೋಯ್.
ಸೊಕ ಈ ಕಡೆ ಕಡೆ ಅದೇ ಡಬ್ಬ
ಏ ನೀರ್ ತೊಗೊಂಡೋಗ ಇಡೋತ್ರ ಇಲ್ಲಿ
ರೂಮ್ ಸಿಕ್ಕದ್ರಿ ಫ್ರೆಂಡ್ಸ, ಸಾಮಾನು ತೊಗೊಂತೀವಿ. ಇವೆಲ್ಲ ಯಾಕ್ರಿ?
ನಾ ಅಡಿಗೆ ಮಾಡಕ
ಅಡಿಗೆ ಸಾಮಾನು ತರ್ತಾರ. ಜಾಂಗ್ರಿ
ಇಲ್ಲ ಜಂಗರಿ
ಅಲ್ಲಿ ಬ್ಯಾಗ್ನಾಗ ನೋಡಮ್ಮ. ತೆಗ್ ಏ ಪಿಲ್ಲು, ಪಪ್ಪನ್ ಜಾಂಗ್ ತೆಗ್ದಿದಿ ಮ್ಯಾಗಿಂದು. ಹ್ಞೂ ತೆಗದ್ ತೆಗ್ದ
ಇಲ್ಲಿ ಮ್ಯಾಲೆ ಇಲ್ಲಿ ಗಾಡಿ ಟಪ್ ಮೇಲೆ ತೆಗ್ದಿದಿ.
ತೆಗ್ದಾಗತ್ರಿ. ಬ್ಯಾಗ್ನಾಗ ಅದಲ್ಲ, ಬ್ಯಾಗಿನಾಗ ಅದ್ರಿ, ಐದು ಬ್ಯಾಗಿನಾಗ ಅದ್ರಿ. ಇವ ಹುಳ ಇರ್ಲತ್ತಾವ್ರಿ.
ಅವು ತೊಗೊಂಡ್ ಸಾಮಾನು
ಅಡಿಗೆ ಸಾಮಾನು ಏನ್ರಿ
ಅಲ್ಲ.
ಒಂದು ನೀ ನೀವು ಆ ಸೊಯ್ಬೇಡ, ಸೊಯ್ಬೇಡ ನೀ.
ಏ ಆ ಕಡೆ ಸೈಡಲ್ಲಿ ನೋಡಿ, ಸೈಡಲ್ಲಿ ಒಯ್ದು ಒಯ್ದು ಅವೆಲ್ಲ ಹರ್ಕಾವು.
ಏಯ್ ಅಲ್ಲಿ ನೋಡ್ರಿ ಎಷ್ಟು ಸೊಯ್ಲಿಗತ್ತಾನ್ರಿ.
ಸಾವಕಾಶ.
ಏ ವಜ್ಜ ಹಲ್ಕವ.
ಹಲ್ಕ.
ಹಾಂ, ಚಲ್ ಪೋ.
ಮಮ್ಮಿ, ಇದೊಂದು ಹಿಡ್ಕೊ ಹಲ್ಲ.
ಇದು ವಜ್ಜದ.
ಹಲ್ಕ ಅದ, ನಿನಗೆ ಅರ್ಧ.
ಇವು ಮಾಮಿಡಿಕಲ್.
ಮಾಮಿಡ್ಗಲ್ ಮಾಮಿಡ್ಗಲ್ ಓ ಮಾಮಿಡ್ಗಲ್.
ಏನ್ರಿ ಮಾವಿನಕಾಯಿ?
ఇంకా ఉన్నాయి.
ನಮ್ದು ಬ್ಯಾಗ್ ಎಲ್ಲ ಅವ್ರೆ.
ಶೇಗಡಿ ಗ್ಯಾಸ್ ಟಾಕಿ.
ಅವು ಬೇರೆ ಒಯ್ಬೇಕನ್ರಿ ನಾ?
ಹಾಂ, ಮತ್ತೆ ಅದ್ರದಿಂದ ಅಡುಗೆ ಹೆಂಗೆ ಮಾಡಿ?
ಹೌದ್ರಿ.
ನೀವು ಇಟ್ಟು ಬಾವು.
ನಾವಲ್ರಿ ಮಾತಾ.
ಹಾಂ.
ನಡ್ರಿ ನಡ್ರಿ.
ಅದೇ ಮತ್ತೆ ಏನ್ರ ಕೊಡ್ತೇವೆ ನಾವು.
ಹಾಂ ಹಾಂ ಆಯ್ತು ಆಯ್ತು, ನಡ್ರಿ. ಕಾಚೋ ನೋಡಿ ಬರ್ರಿ. ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ನೋಡ್ರಿ ಬಜ್ಜಿ ಮಾಡ್ಯಾರ ಮತ್ತು ಅನ್ನ ಸಾಂಬಾರು ಮಾಡ್ಯಾರಿ. ಏನೋ ಮಸಾಲ ಪಪ್ಪು, ಬಜ್ಜಿ, ಅನ್ನ ಸಾಂಬಾರು. ಅವ್ರೇನೋ ಊಟ ಊಟ ಮಾಡಕ್ಕೆ ಲೇಟ್ ಅದ ರೀ.
తింటావు?
ನಾವು ನಾ ಪರ
ఏ తింటావు? కుసుమలరా కుసుమలరా.
ಅವ್ರು ಉಳ್ಳತ್ತಿನ ಲೇಟ್ ಅದ ರೀ. ನಾವು ನಾವು ಉಳ್ಳತ್ತೀವಿ.
ಪಪ್ಪರಿ ಪತ್ರ.
ಇಲ್ಲಿ ಯಾವ ಪತ್ರ?
ಮುಖ ಮಾಡ್ತೀವಿ ಉಂಡು.
ಗಿಲಾಸ್.
ನಿದ್ದೆ ಹೊಂಟದ.
ಏ ಇಲ್ಲ ಇಲ್ಲ.
ಹೊಸಂದ್ರೆ ಸಿಗ್ತದಕ್ಕೆ ನಾವೇ ಉಳ್ಳತ್ತೀವಿ.
ಹ್ಞೂ.
ಉದ್ದಮ್ಮ ಒಂದ್ಸಲ ಕುಡ್ದ ಒಂದ್ಸಲ ಅಪ್ಪ ಗೋಳಿ ಹಾಕ್ತಾರೆ.
ಮಾಡಮಿ ಈಗ ನೋಡ್ರಿ, ನಾವು ಪಾಲಕುರ್ತಿ ಸೋಮಣ್ಣ ನಿನ್ನೆ ನೈಟ್ಗೆ ಸ್ಟೇ ಬಂದಿದ್ದೆವು. ಮುಂಜಾನೆ ಮುಂಜಾನೆ ಎಲ್ಲರೂ ತಯಾರು ರೆಡಿ ಆಗಿದ್ದೇವೆ ನೋಡ್ರಿ. ರೆಡಿಯಾಗಿ ಈಗ ದರ್ಶನ ಕೊಂಟಿದ್ದೇವೆ. ಬರ್ರಿ, ನಿಮ್ಗೆ ದರ್ಶನ ಹೆಂಗೆ ಗೊತ್ತೇವೆ. ಗುಡ್ಡ ಮ್ಯಾಗಿಂದ ಏರ್ತೇವೆ ನೋಡ್ರಿ. ಗಾಡಿ ತೊಗೊಂಡು ತೋರಿಸ್ತೀನಿ ನಿಮ್ಗೆ, ಬನ್ನಿ.
ಗಾಡಿ ತೊಗೊಂಡೆ ಗುಡ್ಡದ ಮ್ಯಾಗಿಂದ್ರಿ.
ಹ್ಞೂ.
ಡ್ರೆಸ್ ಹಾಕ ಅಂತ ಕಮೆಂಟ್ ಹಾಕಿರ್ಬಿಡು.
ಹ್ಞೂ.
ಹೊಡೆ ತೆಗೀರಿ. ಇವ್ರ ಮನೆದೇವ್ರ ಅಂತ ಹೇಳ್ರಿ, ಅದು ನಮ್ಗೆ ಗೊತ್ತೇ ಇಲ್ಲ ಯಾವ್ದು ಯಾರು.
ಹಾಂ, ಇವ್ರದ್ದು ಮನೆ ದೇವ್ರು ನೋಡ್ರಿ, ಹಿಂದೆ ಕೂತಾರ ನೋಡ್ರಿ ಚಸ್ಮಿಸ್ ಮೇಡಮ್.
ಚಸ್ಮಿಸ್ ಮೇಡಮ್.
పాలకుర్తి, పాలకుర్తి.
ಪಾಲಕುರ್ತಿ ಸೋಮಣ್ಣ ಅವ್ರ ಮನೆ ದೇವ್ರ.
ಹ್ಞೂ.
ಅವ್ರ ಮನೆ ದೇವ್ರ ನಡಬರ್ಕ್ ವಿಜಯನ್ ವಿಜಯನ್ ಬಿ ದೇವ್ರ ಬಂದದ ಈಗ.
కొండేసిరా అంటే మొబైల్.
ಚಾವಿ ಚಾವಿ.
ಚಾವಿ ಹಾಕ್ಲಿ.
ಹಾಂ, ಇಡ ఉన్నದ.
ಈಗ ಬಂದಿರುವ ಮರೆ.
ಏ, ಭಾಳ ಸರಿ ಬಂದಿದ್ದೆ ನಾ.
ఏయ్ గుండె.
ಇವ್ರ ಜೋಡಿ ಒಂದ್ ಸರಿ ಬಂದಿದ್ದೀನಿ.
ಹ್ಞೂ ಹ್ಞೂ.
అదే అప్పుడు మాతో వచ్చినప్పుడే, మళ్ళీ ఇప్పుడే అలా జగదీష్.
ಏ వచ్చిన ಇಲ್ಲೇ ಜಳಕ ಮಾಡಿದ್ವಿ ನಾನು.
ಇಲ್ರಿ.
इथंच आंघोळ करत होते मग पहिला आम्ही.
ಪೈಲೆ ಎಲ್ಲಿ ಬಾತ್ರೂಮ್ ಇದ್ದು?
पाणी स्वच्छ असतं तिथं, पाणी स्वच्छ असतं. रात्री बघितलं.
ಏ, ಎಲ್ಲ ಕಾಣಿಸ್ತಾರೆ. ಗುಡ್ಡ ಏರ್ಲತ್ತೀವಿ ಗುಡ್ಡ.
ನೀರ ದೂರ ಅದ ರೀ.
ಇಲ್ಲಿ ಏನದ?
ಈ ಕಡೆ ಗುಡ್ಡ ಏನದ?
ಪಪ್ಪಾರಿ, ಗುಡ್ಡ ಏರ್ಲತ್ತಿದೇವು ಪಪ್ಪಾರಿ.
ಕೇಳು.
ವಾವ್, ಗುಡ್ಡ ಏರ್ಲತ್ತಿದೇವು ಗುಡ್ಡ. ಅವ ಆ ಕಡೆ ಇಡ.
ಇನ್ನ ದೂರ ದೂರ ಅದಾರಲ್ರಿ ಗುಡ್ಡ.
ಹಾಂ.
ಬಂದ.
ಹಾಂ, ನೀರ್ಲೆಲ್ಲ ಪೂರಾ ಗುಡ್ಡ. ಸ್ಟಾಪ್ ಮಾಡಲಿ.
ಇಲ್ಲ, ದೂರ ಇದ್ರೆ ಸ್ಟಾಪ್.
ಏ ಜರನೇ.
ಇಜ್ಜಿ ಕಡೆ
ಹಿಂಗೆ ಬಳಸೋದು ಬಿ ಹಂಗದ ಜರ ಅವರು ಭೀ ಮಜಾ ಮಜಾ ತೋತಾರೆ.
అయ్యో సామాన్ అయితా.
ಹ್ಞೂ ರೀ, ಬಿಡ ಪಿಶ್ಬಿ ಒಳಗ್ಯಾವ.
ಏ ಸರಿ, ಆ ಕಡೆ.
ఏ భలే.
ಮಿರ್ಚಿ ಚಾಲು ಹೊಂಟಿರಿ ಮ್ಯಾಗ
ಹಾಂ, ಇಲ್ಲಿ ನೋಡ್ರಿ, ಭಾಳ ಅಂದ್ರೆ ಭಾಳ ಸಣ್ಣ ಟರ್ನ್ ಅದ. ಗಾಡಿ ರಿವರ್ಸ್ ತೊಗೋಬೇಕಾಗ್ತದ ಇಲ್ಲಿ.
ಇಂಥದ್ರಿ.
ಹ್ಮ್ ಏ ಈಗ ದೊಡ್ಡದು ಮಾಡ್ರಲ್ಲ ಜರ. ಇದರಿಂದ ಗಾಡಿ ಬತ್ತಲ್ಲ, ನಿಂದಿರ್ಬೇಕಾಗ್ತದ ಇಲ್ಲಿ.
ಕೈ ಕಡೆ ಮಾಡ್ತಾರಿಲ್ಲ ಅದು.
ಏ ಬರೋಬರ ಅದ ಇಲ್ಲಿ.
ಮಮ್ಮಿ.
ಇಲ್ಲಿ ತೋರಿಸ್ತೀನಲ್ರಿ ಹಿಂಗ. ಬಿಡ್ರಿ, ತೋರ್ತೀನಿ ಬಿಡ್ರಿ.
ಸೀದಾ ಜಾಗ. ಸೀದಾ ಹೋತಂದ್ರೆ.
ಅಲ್ಲಿ ಮ್ಯಾಗ ಒಯ್ಬೇಕ್ರಿ.
ಹಾ, ಮ್ಯಾಲ ಬಿ ಹೋಗ್ತದ.
ಗುಡ್ಡದ ಮ್ಯಾಗ.
ಏ ಕನಿ ತಿರುಗುತ್ತಲ್ಲ ಅಣ್ಣ ಮನ ಗಾಡಿ. ಏ ತಿರುగు.
పోతాయి గాడీలు పోతాయి మీది.
ಅವ್ವ.
ನೀನು ಹಿಡ್ದಕ್ಕನೆ వచ్చిన రెండు సారి వచ్చినావా?
ಹ್ಮ್ ಹ್ಮ್ ಅವ್ವ.
ಹಾಗೆ మస్తు చూడు ఎదురు గాడి వస్తుంది ఆగే.
ಗಾಡಿ ಗಾಡಿ ಬರತ್ತಲ್ರಿ.
పాస్ అయితే ఆడ తిరుగుతుంది చూస్తున్నా.
చూసిన.
పెడతా సరే.
ಭಾರಿ ಕಾಣಿಸ್ತಲ್ರಿ ಈಗ.
ಹ್ಮ್ ಇಡೆ ಇಡೇ.
ಇಲ್ಲಿ ಮತ್ತೆ ಮ್ಯಾಗ ಒಯ್ಬೇಕ್ರಿ.
ಇಲ್ಲಿ ಸ್ಟಾಪ್ ಅದು.
ಇಲ್ಲೇ ಸ್ಟಾಪ್ ರೀ.
ఏ ఇంకా పోతుంది గుడి దగ్గర. ఏ గుడి బస్. అయ్యి పోతదే నాని మాచేరుగా.
ಯವ್ವ ಯವ್ವ.
ಹಿಂಗ ರೋಡ್.
ఇక్కడ గాడీలు ఆపలే గాడ ఆపలే.
ಹ್ಮ್ ಹ್ಮ್ ಹ್ಮ್.
గాడి ఆపలే.
ವಾ ವಾ ವಾ, ಚೀರ್ಬೇಡ್ರಿ ಚೀರ್ಬೇಡ್ರಿ.
అమ్మో, ఇక్కడ గాడి దింపడానికి జాగాలేదుగా. మమ్మీ భారీ చెప్తుంది అన్ని.
ಹಾ. ಇದೇರಿಗ.
దిగుండి, నేను గాడి దింపి వస్తుంది.
ಕೆಳಗೆ ಇಳಿಸಿ ಬರ್ತೀರಿ.
ಇಲ್ಲಿ పార్కింగ్ జాగా.
ಹ್ಮ್ ವಾ ವಾ ವಾ, ಮ್ಯಾಗಿಂದ ಎಷ್ಟ್ ಅಂತ ಕಾಣಿಸ್ತಲ್ರಿ ರೀ.
పాలకుర్తి సోమన్న.
ಸೋಮಣ್ಣ ಹೆಸರು ಬೇರೆ ಹೆಂಗದಲ್ರಿ. ಅದಾರ ಎಲ್ಲದ್ರಿ?
హలో చిన్న. అయిపోయింది.
ನಮ್ ಜರ ನೀರ್ ಬೇಕು ಕುಡ್ಲಿಕ್ರಿ. ನೀರ್ ಕುಡ್ರ ಕುಡಿತೀರ?
ఏ రాయడా అర్చన ఆగినా నేను ఇవ్వలేరు అర్చన.
ನಡಿ ನಡಿ ಒಳಗೆ. ಮೊಬೈಲ್ ಎಲ್ಲಾಡೋದಿಲ್ರಿ.
ಜೂಮ್ ಮಾಡು, ಜೂಮ್ ಮಾಡು.
ಹ್ಞೂ ಎಲ್ಲಿದಾರ ಗುಡಿ? ನೀವೇ ಹೇಳ್ರಿ.
పెట్టుకోకొట్టుకుంటా ఇక్కడనంటే అర్చన.
ಹ್ಞೂ
ಈ ಕಡೆ.
ದಮ್ ಜರ
ಪಪ್ಪನ ರೊಕ್ಕ ಹಾಕ್ತಾ.
ಹಾ, ಅಲ್ಲಿ.
ಮ್ಯಾಗ ಕರ್ಕೊಂಡು ಹೊಂಟಾರ ಈಗ. ಮ್ಯಾಗ ಏನು ಲಿಂಗ ಅದ ಏನದು ಗೊತ್ತಿಲ್ಲ. ಸಿಡಿ ನಡ್ಕೋತ ಹೊಂಟಿ ತೋರಿಸ್ ತೋರಿಸ್ತೀನಿ ನಮ್ಗೆ.
ಏ ಪಿಲ್ಲು, ಇಲ್ಲಿ ಬಾರ.
ಸಾವ್ಕಾಸ್ ಯಾರು, ಸಾವ್ಕಾಸ್ ಸಾವ್ಕಾಸ್ ಯಾರು, ಸಾವ್ಕಾಸ್.
ಇಲ್ಲಿ ಬಾ, ನೀ ವಿಡಿಯೋ ತೆಗೆದ ನೀನು.
ಅಲ್ಲಿ ಗುಡಿ ಸನ್ನಿ ಬರ್ನರಿ. ಇವು ಹೆಂಗದಲ್ರಿ ಇವು
ಹ್ಮ್ ಕೆಳಗೆ ತೋರ್ಸು, ಸ್ಟೆಪ್ಸ್ ಸ್ಟೆಪ್ಸ್ ತೋರ್ಸು.
ಹಿಂಗೆ ರೀ. ಅಂಜಿಕೆ ಏರ್ಲಕ್ ನಾ ಅಂಜಿಕೆ ಹೊಂಟದ್ರಿ, ದಮ್ ಹೊಂಟದ.
ಅವಕಾಶ ನಡ್ಬರ್ಕ ನಡ್ರಿ ಸರಿ
ಇವ ಸಾವ್ಕಾಸ್ ನೋಡ್ರಿ, ಏಟ್ ಮ್ಯಾಕ್ ಅದಲ್ರಿ.
ನಡಿ.
ಕಾಲ್ ಬರುತ್ತೆ ಬ್ಯಾನ್ ಅಲ್ಗತ್ತವ್ರ ಕಾಲ.
ಹ್ಮ್
ಅಯ್ಯವ್ವ ಸಾವ್ಕಾಸ್ ಸಾವ್ಕಾಸ ಇಲ್ಲಿ ಸಾವ್ಕಾಸ್ ಯಾರವ.
ಏ ಹಲೋಗ ಪಿಲ್ಲಿ ನಡಿ. ಅಯ್ಯಪ್ಪ ಸ್ವಾಮಿ ಹೆಂಗ ಹೋಗೋದು?
ಏ
ಕಾಲು ಉರಿತಾವ ಅಂದ್ರೆ ಅಯ್ಯಪ್ಪ ಸ್ವಾಮಿ ಹೆಂಗ ಹೋಗ?
ಅಯ್ಯ
ಅಯ್ಯಪ್ಪ ಸ್ವಾಮಿ ಎಟ್ ನಡಿ ಇರ್ತದೆ ಗೊತ್ತದ? ಕೇಳ, ಅಕ್ಕ ಹೇಳ್ತಾವ. ಹ್ಮ್ ಅದಕ್ಕೆ ನಡಿ.
ಹಾ ಮತ್ತ
ಅದಕ್ಕೆ ಅದಕ್ಕೆ ಸ್ವಾಮಿ ಶರಣಮಯ್ಯಪ್ಪ ನಡ್ಕೋತ ಹೋಗು. ಹಾ, ಇರ್ತಾವ
ಇವ ಫ್ರೆಂಡ್ಸ್ ದಮ್ ಹೊಂಟದ ನೋಡ್ರಿ. ಮ್ಯಾಗ ಏನಂದ್ರ ಗೊತ್ತಿಲ್ಲ, ಕರ್ಕೊಂಡ್ ಹೊಂಟ್ರ ನೋಡ್ಲಕ್. ಬಂದೀವಿ ಎಲ್ಲ ನೋಡ್ ಹೋಗ್ಬೇಕಿಲ್ರಿ. ಇವ ಬರಲ್ರಿ ಅವರು.
ಅದಕ್ಕೆ ಅವ್ರ ಅಲ್ಲೇ ಕೆಳಗಿಂದ ನಡ್ಕೋತ ಬಾ ವಲ್ಲಂದ್ರ ಅವ್ರು.
ಹ್ಞೂ
ಅದಕ್ಕೆ ಗಾಡಿ ತಗೊಂಡ್ ಬಂದಿದ್ದೆ, ನಡ್ಕೊ ಬರ್ಬೇಕು ನೀನು.
ಹೌದ್ರಿ,
ಯಾಕಂದ್ರೆ ಎಂಟ್ರೆನ್ಸ್ ಬಾರಿ ಇದೆ.
ಇನ್ನ ಮ್ಯಾಗ ಇರ್ಬೇಕ್ರಿ.
ಇಲ್ಲಿ ಏನೋ ಆದ್ ಗೋಪಾಲ ಬಾ.
ಒಳಗಿಂದ
ಬರಬೇಡ, ಹೋಗ್ಬೇಡ ಒಳಗೆ.
ಏನ್ರಿ
ಸರಿ, ಈ ಕಡೆ ಬಾ. ಹೋತದ ಮನುಷ್ಯ
ಮನುಷ್ಯ ಹೋಗ್ಲಿಕ್ಕೆ ನೋಡ.
ನೋಡಿ ಹಂಗ ತೋರ್ಸೋದು ಗೋಪಾಲ ಹೆಂಗ ಮಂದಿ
ಓ ఏందండి ಒಳಗ? ಹಾಂ ಬರ್ತದ ಖರೆ ಅಂದ್ರಿ.
ಹೊಲಕ್ ಬರ್ತದ. ಸರಿ ನೋಡ ನೋಡು.
ದೇವ್ ಇದ್ದಂಗ ಕಿಲ್ಲಿ ಏನಾದ್ರ ಸಂಧಿ
ಏನಿಲ್ಲ
ಅಂತಿಂತ ಕಲ್ಯಾವಲ್ರಿ. ಹೋಗಮ್ರಿ.
ಬಾಲ
ಅಲ್ಲೇ ನಿಂದ್ರ. ಹಾಂ ಅಲ್ಲೇ ನಿಂದ್ರಿ, ಬರ್ಬೇಡ್ರಿ. ಏನ ನೋಡಮ್ ದಮ್ರಿ ಒಳಗೆ. ಇದೇನ್ರಿ ಪಿಕ್ಚರ್ನ ತೋರಿಸ್ದಂಗ ಇದು?
ಬಾಲಗಳು
ಹಾಂ ನೋಡ್ರಿ, ಬ್ಯಾಡ ಹೋಗ್ಬೇಡ್ರಿ, ಬ್ಯಾಡ ಬ್ಯಾಡ ಬರ್ರಿ, ಬ್ಯಾಡ್ರಿ ಏನೋ ಅವಲ್ರಿ.
ಕಾನ್ ಕತ್ರಿ ಅವ. ಯಾಕೆ ಕಾನ್ ಕತ್ರಿ ಈ ಕಡೆ ಹಿಡಿಯೋದು
ಹಂಚ್ಕೆ ಏ ಬರ್ಬೇಡ್ರಿ ನೀವು, ಬರ್ಬೇಡ್ರಿ.
ನೋಡ್ರಿ ಫ್ರೆಂಡ್ಸ್, ಲಕ್ಷ್ಮಿ ಅಂದ್ರತ್ರ ಈ ಥರ ಅದ ನೋಡ್ರಿ, ಇಡು ಸಣ್ಣದು
ಒಳಗೆ ఏందండి ಖರೆ ನೋಡಿ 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 ಅಲ್ತನ ಕಚ್ಚಲ್ರಿ ಅವು ನೋಡ್ರಿ.
ಸಲ ನೋಡ್ರಿ. ಈ ಥರ ಅದ್ರಿ ಮ್ಯಾಲ ಪೂರ. ಅಲ್ಲಿ ಮ್ಯಾಲ ನೋಡ್ರಿ ಕಲ್ಲು ಹೆಂಗವ, ಹೆಂಗ್ ನಿಂತಾವ ಮ್ಯಾಲ ಕಲ್ಲ.
ಏ ನೋಡ್ರಿ
ಒಂದಕ್ಕೊಂದು ಚಿಟ್ಕಾಚಿ ನಿಂತಾವ ಕಲ್ಲು.
ಅಲ್ಲಿ ಒಳಗೆ ಏನೋ ನೋಡ್ತಿದೀವಲ್ರಿ.
ಅದಕ್ಕೆ ಹೊಂಟಿವ್ ನಾ.
ಅರೆ ಅವು ಕಚ್ಚಲ್ರಿ ಒಳ. ಏ ಬರ್ರಿ ಬರ್ರಿ ಬರ್ರಿ. ಹಾಂ ರೀ
ಏ ಪಾಯ್ರಿ ಅದ ಬಾ.
ಅದ ರೀ ಪೈರಿ.
ಹಾ ಬಾ ದೇವ್.
ಏ ಬರ್ರಿ, ಏನ್ ಹಚ್ಚಿ ಅವ್ರಿಗೆ ಬ್ಯಾಡ್ರಿ, ನೀವು ಬರ್ಬಾರ್ರಿ, ಹೋಗ್ರಿ ನೀವು ಬರ್ಬಾರ್ರಿ.
ಯಾನದ? ಏ ನಿಂದ್ರಿ ಅಲ್ಲೇ ಪಿಲ್ಲು. ಏ ಅಲ್ಲೇ ನಿಂದ್ರು.
ಹುಚ್ಚಿ ಗಿಚ್ಚಿ ಒಯ್ಯಕಂತಾರೆ ವಾಸ. ಏ ಹೋಗಿ ಕರ್ಕೊಂಡು ಹೋಗ್ರಿ ಮೊದಲು.
ಇಲ್ಲಿ ನೋಡು, ಜೇನ್ ಹುದಿ ಬಿದ್ದದ ನೋಡು.
ಏನು ರೀ ಬ್ಯಾಡ್ರಿ, ಕೇಳಿದ್ರೆ ಬರ್ಲಿಲ್ಲ ಯಾರಿಗೆ.
ಏನಿಲ್ಲ ಒಳಗೆ ಗುಫಾ ಅದ. ಏ ಅಲ್ಲಿ ಕಾನ್ ಕತ್ರಿಗಳು ಎಷ್ಟು ನೋಡ್ರಿ ಫ್ರೆಂಡ್ಸ್, ತೋರಿಸ್ತೀನಿ ಝೂಮ್ ಮಾಡಿ ನಿಮ್ಗೆ.
ಹೆಂಗದ ಇಲ್ರಿ?
ಇವೆಲ್ಲ ಕಾನ್ ಕತ್ರಿ ಅವ ನೋಡ್ರಿ ಫ್ರೆಂಡ್ಸ್.
ಇದೆಲ್ಲ ಹಿಂದ್ಕಿಂದ ಇದ್ದಾಗ ಕಾಣ್ತದ್ರಿ.
ಅಂಡ್ ಇವೆಲ್ಲ ಇದು ನೋಡು, ಹೋಳಿನ ಜೇ ಜೇನ್ ಹುಳ ಅವ. ಏ ಕಾನ್ ಕತ್ರಿ ಅವ ಪೂರಾ.
ಇಲ್ರಿ ಪಿಕ್ಚರ್ ಮಾಡ್ತಾರಲ್ರಿ ಹಿಂದ್ಗಡೆ.
ಇವ್ ಏನ್ ಕಾಣಿಸ್ತಾವ ನೋಡ್ರಿ ನಿಮ್ಗೆ.
ಹ್ಮ್
ಇವೆಲ್ಲ ಅಳೆ ಅಳಗೆಳತ್ತಾವ ನೋಡ್ರಿ ಸ್ಲೋ ಸ್ಲೋದಾಗ. ಕಾನ್ ಕತ್ರಿ ಅವ ನೋಡ್ರಿ ಪೂರಾ. ಕಾನ್ ಕತ್ರಿಗೆ ಏನಂತಾರೆ?
ಗೊತ್ತಿಲ್ರಿ ನಂಗ ಅವಕ್ಕೆ ಏನಂತಾರ
ಕಿ ಕಿವಿ ಕಚ್ಚೋದು ಪಕ್ಷಿ ಅಂತೇಳಿ ಯಾವ್ದು ಆತಾರ ನೋಡ್ರಿ ಅದಕ್ಕೆ.
ಗೊತ್ತಿಲ್ಲ ಗೊತ್ತಿಲ್ಲ ಕನ್ನಡ ಏನಂತಾರ.
ಕಾನ್ ಕತ್ರಿ ಅಂತೇಳಿ ಹಿಂದಿದಾಗ ಮರಾಠಿದಾಗ ಆತಾರ ನಮ್ಮ ಕಡೆ. ಅಲ್ಲಿ ಅಂತಪ್ರ ಯಾವ ನೋಡ್ರಿ ಮುಂದೆ ಹೋದ್ರ ನಮ್ಗೆ ಧೋಕಾದ ಅನ್ಸ್ಲತ್ತದ.
ಹಾಂ ರೀ ರೀ ಪಿಕ್ಚರ್ ಶೂಟಿಂಗ್ ಮಾಡ್ತಾರಲ್ಲ ಹಿಂಗೆ ಮಾಡಕ್ ಕಾಣ್ತಾರ ಇದ್ರೆ
ಹ್ಮ್ ಅದಕ್ಕೆ ನಾವು ಹೊಂಟಿದೇವ್ರಿ ರಿಟರ್ನ್. ಲಕ್ಷ್ಮಿ ನೋಡ್ರಿ ಹೆಂಗ್ ನಿಂತಾಳ ಹಿಂದ.
ಅಂಜಿಕೆ ಹೊಂಟದ ಒಳಗೆ ಹೊಲಕ್ಕೆ.
ಅಪ್ಪ ಹೊರಗೀಗ ಏನಂದ ಯಾರಿಗ್ ಗೊತ್ತು.
ರೀ ಅಲ್ಲಿ ಒಳಗೆ ಹೆಂಗದ ನೋಡ್ತಿದ್ದೇವೆ ಬೇಡವಾ ಒಟ್ಟು ಹುಚ್ಚಿ ಗಿಚ್ಚಿ ಒಯ್ಯಕ್ ಕಾಣ್ತಾರ ಬಂದಿಲ್ಲಿ ಕೊಡು ಹೊಲಸು ಮಾರಾಕತ್ತಾವ ಮನುಷ್ಯ ರೀ ಗುಹೆ ಇದ್ದಂಗ ಅದ ಒಳಗೆ.
ಹ್ಮ್ ಬಾಲ್ಯಗಳು
ಅಂದ್ರೆ ಮಸ್ತ್ ವಾಟ ಹೊಂಟದ.
ಮನುಷ್ಯ ಅಂದ್ರೆ ಹೆಂಗ್ ದನ ಇದ್ದಪ್ರಿ ನೀವು, ಮನುಷ್ಯ ಜನ್ಮ ಇಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಹುಚ್ಚಿ ಒಯ್ಲಿಕ್ಕಲ್ರಿ ಗಾಡಿ ವಾ ಯಾಕೆ ಹೋಗಮ್ರಿ?
ಹ್ಮ್ ದನಕ್ಕಿಂತ ಆತತ. ಹ್ಮ್ ನಡಿ ಮ್ಯಾಲ.
ಬರ್ರಿ
ಹಬ್ಬ ಇಂಥದ್ರೊಳಗಿಂದ ಹೊರಗೆ ಬಂದೇವ್ ನೋಡ್ರಿ.
ಅಲ್ಲಿ ಅಂತಾರ ಹಂಗದಲ್ರಿ ಒಳಗ.
ಅವ್ವ ಹ್ಮ್ ಇಟ್ಟು ಟಾಪ್ನಾಗ ಬಂದೇವ್ ನೋಡ್ರಿ.
ಹಾಂ ರೀ ಹ್ಞೂ ಅಂತಾರೆ ಬೆಂಕ್
ಕೆಳಗೆ ನೋಡ್ರಿ ಅಲ್ಲಿ ಅಲ್ಲಿ ಹೈವೇ ಕಾಣಿಸ್ತದ.
ಮತ್ತೇನು ನೋಡೋಣ ಬರ್ರಿ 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 ತೋರಿಸ್ತೀನಿ ಬರ್ರಿ. ಹ್ಞೂ ನೀನು ತೋರಿಸ್ತೀನಿ ಚೌಕಾಸ್ ನಾನು.
ಈಗ ಇಳ್ಯಾಗ ನೋಡವ್ರಿಗೆ ಹೆಂಗ ಆತದ.
ಹ್ಞೂ
ಪಪ್ಪ ಹಿಡಿ, ಮಮ್ಮಿ ಹಿಡಿ.
ವಾ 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 ನಾ ಕಾಲು ಏ ಬಜರಂಗ್ ಬಲಿ ಅನ್ನೋದು, ಏ ಬಜರಂಗ್ ಬಲಿ ಅನ್ನೋದು ಇಲ್ಲಿ ಏನಿಲ್ಲ
అన్న ఇక్కడ గుహలో ఏమున్నది మీకు తెలుసానా?
ఆ, ఏముండదు కానీ అలాగే ఇప్పుడు రాలేము.
లోపల
ఇప్పుడు ఇప్పుడు ఎక్కువ తిరగరు, జాతర టైంలో తిరుగుతారు అలాగే.
ఇప్పుడు పోయినాం, సగం తవా రిటర్న్ వచ్చినా మేము.
ಒಳಗೆ ಹೋತಾರ್ರಿ.
ఇప్పుడు పోతే ఏమైందంటే గబ్బిలాలు సౌండ్ ఎక్కువ వస్తుంది.
అబ్బో
ಏನೈತ್ರಿ ಒಳಗ?
ಓಕೆನಾ, thanks. Sound ಭಾಳ ಬರ್ತದೆ ಒಳಗಿನ, ಬೇಡ ಫ್ರೆಂಡ್ಸ್.
ಹ್ಞೂ, ಹೋದ ಬರ್ತಿತ್ತಲ್ರಿ. ಜಾತ್ರೆಗೆ ಹೋತಾರಲ್ರಿ?
ಅಲ್ಲಿ ಒಳಗೆ ಹೋದ್ರೆ ಒಂಥರ ಬ್ಯಾರೇನೇ ಸಿಚುವೇಶನ್ ಅದ ರೀ. ಅವ್ರು ಹೇಳಿದ್ರು, ಆ ಸಿಚುವೇಶನ್ ಹೇಳೋಕ್ಕಾಗಲ್ಲ ಈಗ.
ಹ್ಞೂ
ಡೇಂಜರ್ ಝೋನ್ ಅದ ಒಳಗೆ.
ಹ್ಞೂ
ಜಾತ್ರೆ ಒಳಗೆ ಹೋಗ್ತಾರೈತ್ರಿ ಮಂದಿ, ಹೋಗ್ಬೇಡದಂತ ಹೇಳಿದ್ರು ಅವ್ರು.
ಹೋತಾರಲ್ರಿ.
ಎಡ್ಡೆ ಬಂದ್ರಿ ತೆಲುಗುದಾಗ.
ಹ್ಞೂ
ಇಲ್ಲಿ ನೋಡ್ರಿ ತೆಳಗೆ ಪೈರೇವ್ರಿ. ಮತ್ತು ಇದು ಯಾಕಡೆ ಹೋಗ್ತದ ಹಾದಿ?
ಎಲ್ಲಿ ಯಾರು ಗೊತ್ತ್ರಿ?
ಇಲ್ಲಿ ಬರ್ರಿ, ಟಾಪ್ ಮೇಲೆ ಹೋಗಂಬರ್ರಿ ಈ ಕಡೆ. ಇದು ನೋಡ್ರಿ ಟಾಪ್ ಹಿಲ್ಸ್, ಗುಡಿದ ಮ್ಯಾಲಿನ ಮಗಲ ಇದು ಹಚ್ಚಾರ್ರಿ. ಏ ಇಲ್ಲೇನಿದ್ರೆ ಏಯ್ ನೀವು ಬರಬೇಡ್ರಿ, ನಾ ಮಾಡ್ತೀವಿ ವಿಡಿಯೋ.
ಏ ಹೋಗ್ಬೇಡ್ರಿ,
ಇಲ್ಲಿ ನೋಡ್ರಿ ವ್ಯೂ ಹೆಂಗೆ ಕಾಣಿಸ್ತದ, ಈ ಥರ ವ್ಯೂ ಅದ ಪೂರ್ಣ.
ಮಸ್ತ್ ಬರ್ರಿ.
ಏ ಅಲ್ಲೇನಿದ್ರೆ ಬರಬೇಡ ಪಿಲಿ ಹೊಡಿತು ನೋಡು. ಇದು ನೋಡ್ರಿ ತೆಳಗಿನ ಹನುಮಂದ್ರ ಗುಡಿ ಅದ ಇದು. ಈ ಗುಡಿ ನಿನ್ನ ನಾವು ರಾತ್ರಿ ಸುತ್ತ ಹಾಕಿದ್ವಿ ನೋಡ್ರಿ ಎರಡು ರೌಂಡ್, ಅದೇ ಗುಡಿ ಅದ ಇದು. ಈ ಕಡೆ ಹೈವೇಗ ಪೆಟ್ರೋಲ್ ಬಂಕ್ ಅದು ಇದು ಎಲ್ಲ ಐತ್ರಿ. ವಾವ್, ಸೂಪರ್ ಸೀನ್ ಅದು.
ಅಲ್ಲಿ ಜಾರಿ ಬೀಳ್ತಿ
ಲ್ಯಾಗ್ ಅಲ್ಲತ್ತ ನೋಡಿ ಫೋನ್ ಯಾಕ
ಯಾಕ್ರಿ?
ಅಲ್ಲಿ
ಯಾರಿಗೆ ಗೊತ್ತು,
ಡಿಲೀಟ್ ಮಾಡಿ ಬಿಡ್ರಿ ಎಲ್ಲ.
ಡಿಲೀಟ್ ಮಾಡೋದಿಲ್ಲ ಅದು ಆ್ಯಪ್ ಇಟ್ಕೋಬೇಡ ಹೇಳಿದ್ ನಿಂಗೆ ಪಿಕ್ಚರ್ದು.
ಡಿಲೀಟ್ ಮಾಡ್ತಾರೆ.
ನೋಡ್ರಿ ಹ್ಯಾಂಗ ನಿಂತಾರೆ ಎಲ್ಲರೂ. ಪಿಜ್ಜು ಹಾಯ್ ಅಂತ ಹೇಳು ಫ್ರೆಂಡ್ಸ್ಗ.
ಮಸ್ತ್ ಐತಿ.
ಏಯ್ ಹಾಯ್ ಫ್ರೆಂಡ್ಸ್ ಅನ್ನು,
ಏ ವಿಜಯ್, ಈ ಕಡೆ ಬಾ. ಹಾಯ್ ಫ್ರೆಂಡ್ಸ್, ನಾವು ತಿರ್ಗಾಡ ಬಂದಿರಿ, ನಾವು ತಿರ್ಗಾಡ ಬಂದಿರಿ, ತಿರ್ಗಾಡ ತಿರ್ಗಾಡ.
ಹಾಯ್ ಫ್ರೆಂಡ್ಸ್ ಹೇಳು ವಿರಾಜ್, ಹಾಯ್ ಫ್ರೆಂಡ್ಸ್ ಹೇಳು ವಿರಾಜ್, ಹಾಯ್ ಫ್ರೆಂಡ್ಸ್ ಅನ್ನು. ಇವನಿಗೆ ಭೀ ಹೇಳ್ಬೇಕು ನೋಡು.
ಹಾಯ್ ವಿರಾಟ್,
ಎಲ್ಲಿಂದ?
ಫೋಟೋ ತಕೊಂಡ್ರಿ, ಹೋಗ್ಬೇಡ್ರಿ ಅಂತ
ಇಲ್ಲ ಹೋಗಲ್ಲ ಹೋಗಲ್ಲ. ಇದೇ ಅದು ನೋಡ್ರಿ ಲಿಂಗ, ಇದು ಕೆಳಗಿನ ಕಾಣಿಸ್ತದ. ಹ್ಞೂ ತೆಗ್ದು
ಲಿಂಗ ನಾವು ಫೋಟೋ ತಕೊಂಬರ್ರಿ.
ಹೋ ಓಕೆ ಫ್ರೆಂಡ್ಸ್, ಈಗ ಫೋಟೋ ತಗೋತಾ ಇದೀವಿ. ಎಕ್ದಮ್ ಟಾಪ್ ಮೇಲೆ ಮತ್ತೊಂದು ಸಣ್ಣದ ಗುಡಿ ಅದ ರೀ ದೇವ್ರದು. ಏ ಇಲ್ಲಿ ದೀಪ ಹಸ್ತಾರ ಕಾಣಿಸ್ತದಲ್ಲ,
ಹ್ಞೂ
ಎಕ್ದಮ್ ಟಾಪ್ ಮೇಲೆ ಅದು. ಏನೋ ದೀಪ ಹಚ್ತಾರ ಇಲ್ಲಿ.
ಹೋಗಂಬರ್ರಿ.
ಹಾಂ ಇಲ್ಲೇ ದೀಪ ಹಚ್ತಾರ.
ಹ್ಞೂ ಹೋಗ್ರಿ ಒಳಗ.
ಏ ಇಲ್ಲ ಅಲ್ಲಿ ದೀಪ ಹಚ್ತಾರ ಮೇಲೆ,
ಬಾ ಬಿಡ್ರಿ, ಇಲ್ಲೇ ದರ್ಶನ ಮಾಡ್ರಿ.
ಬಾ ಈ ಕಡೆ.
ಅವ್ರು ಹೋಲ್ಸರಿ, ಈ ಕಡೆ ಬರ್ರಿ.
వదిలే పైకి. ఆయిల్ ఉంది, ఆయిల్ ఉంది లోపల.
ఇంకా పైన.
ఆ?
ಹಾಂ ದೀಪ ಮೆಲಗಿಸ್ತಾರೆ ಈ ಕಡೆ.
దీపం ఉంటుంది, దీపం వెలిగిస్తారు. అది జాగ్రత్తగా ముక్కు నూనె తెచ్చుకోవచ్చు కానీ జాగ్రత్తగా వద్దు, అంత ఆయిల్ ఉంటుంది పాదాలకి వద్దు.
ಹ್ಞೂ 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 ಏ ನಿನಗೆ ಹಚ್ಚಲಿ ಬಾ. ಏ ಆಯಿಲ್ ಬಾ.
ಹ್ಞೂ, ಈ ಕಡೆ ಬರ್ರಿ.
ಫ್ರೆಂಡ್ಸ್, ಇಲ್ಲೆಲ್ಲ ಆಯ್ತ್ರಿ. ಫೋಟೋ ಅಂತ ಹಿಂಗೆ ತಕೊಂಡಿವ್ರಿ. ಮಸ್ತ್ ಅಂದ್ರೆ ಭಾರಿ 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 ತಕೊಂಡಿದ್ದೇವ್ರಿ. ಮಕ್ಕಳದಿಂದ ಐತ್ರಿ ನಂಗೆ ಫೋಟೋ ಎಲ್ಲ ತಕೋಬೇಕು, ತಿರ್ಗಾಡ್ಬೇಕಂತೇಳಿ. ಈಗೆಲ್ಲ ಈಡೇರ್ಸಕತ್ತಾರಿ. ಅದಕ್ಕೆ ಹೇಳದ್ರಿ ಟೈಮ್ ಬರ್ಬೇಕಂತ, ಎಲ್ಲದಕ್ಕೆ ಎಲ್ಲದಕ್ಕೆ ಟೈಮ್ ಬರ್ಬೇಕಂತೇಳಿ.
ಕೆಳಗೆ ಇಳಿತೇವೆ ಈಗ ರೀ.
ಎಷ್ಟು ಹ್ಞೂ ತೆಳಗೆ ಇಳಿತೀರಿ ನೋಡ್ರಿ ಕೆಳಗೆ ದಮ್ರಿ.
ಸ್ಟೆಪ್ಸ್ ತೋರಿಸ್ ಕೆಳಗೆ. ಅಲ್ಲಿ ಕೆಳಗಿನ ತೋರಿಸ್ ಡೌನ್ ತೋರಿಸಲ್ಲ ಚಂದ. ಫೋಟೋ ತೆಗಿ ಒಂದು ಇಲ್ಲಿದ ಹಿಂಗೆ ತೆಗಿಯೋದ್ರ
ಬಾಳ್ ಪೈರಿ ಅವ್ರಿ ನಿಮ್ಕಿಟ.
ಹನ್ನೆರಡು ವರ್ಷ ಐತ್ರಿ, ಎಲ್ಲಿ ಹೋಗಿದ್ದಿಲ್ಲ, ಕರ್ಕೊಂಡ್ ಬಂದರ್ ತಿರ್ಗಾಡ್ಲಕ್ಕ.
ಫೋಟೋ ಚಂದ ತೆಗಿ. ಏನಿದ್ರ ಇವ್ರಿಗೆ ಫೋಟೋ ತೆಗಿಲಿಕ್ಕೆ ಬರಲ್ಲ.
ತೆಗೆದಿನ ಕಾಲ್ ತೆಳಗಿಂದ್ರಿ. ಇಳಿ ಸಾವ್ಕಾಸ್ ಇಳಿ, ಸಾವ್ಕಾಸ್ ಇಳಿ, ಸಾವ್ಕಾಸ್.
ನಡ್ರ ನೀ ಮಾಡಬೇಡ ವಿಡಿಯೋ ನಡೀನಿ.
ನಾವ್ ಇಜ್ಜಿ ಚೀ ಮಾಡ್ಯಾನ್ರಿ, ಕುಂಡಿ ತಕೊಂಡಿಲ್ರಿ, ಮುಡ್ಸ್ಕೊಬೇಡ್ರಿ ಯಾರು.
ಪಪ್ಪು ಮಾಡ್ಸ್ಕೊಂಡ.
ಹ್ಞೂ ಕೇಳ ಡೈಲಾಗ್.
ಅಕ್ಕ
ಮಕ್ಕಳಂದ್ರೆ ಮಕ್ಕಳು ಖುಷಿ ಆಗ್ಲತ್ತದ್ರಿ. ಫೋಟೋ ತಕೋಬೇಕು, ಈ ತರ ತಿರ್ಗಾಡ್ಬೇಕಂತ ಮಕ್ಕಳಿತ್ತು.
ಹ್ಞೂ
ಹ್ಮ್ ಪುಣ್ಯ ಮಾಡಿರ್ಬೇಕಿಲ್ರಿ.
ಹ್ಞೂ
ಹ್ಮ್ ನಾ ಸಿಗ್ಲಿಕ್ ನೀವು ಸಿಗ್ಲಿಕ್.
ಎರಡೇ ಒಂದು ಒಬ್ರಿಗೊಬ್ರು ಸಿಗ್ಲಿಕ್ಕೆ ಒಬ್ರಿಗೊಬ್ರು ಪುಣ್ಯ ಮಾಡಿದೇವು.
ಹೌದ್ರಿ.
ಹ್ಞೂ
ಹ್ಮ್ ಹ್ಮ್
ಎರಡು ಒಂದು ಒಳ್ಳೆಯವ್ರು ಇದ್ದಿರ್ಬೇಕ, ಎರಡು ಒಂದು ಪುಣ್ಯ ಮಾಡಿದಿರ್ತಾರೆ.
ಹ್ಮ್ ಹ್ಮ್
ಈ ರೀತಿ
ಇನ್ನೇ ಎಷ್ಟು ದಿನ ಆತ್ರಿ ಟ್ರಿಪ್?
ಅಲ್ಲಿ ನೋಡ್ರಿ ನಮ್ಮ ಗಾಡಿ ನಿಂತ ನೋಡ್ರಿ ಕೆಳಗ ಎಡ್ಡ ಅವನಿಗದ ನಿಂದ್ರ ವಿಡಿಯೋ ಮೇಡಮ್ ಜರ
ಸಾವ್ಕಾಸ್ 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 ರೀ.
ನೋಡಿ ಯಾಕೆ ಚಂದ ಅದ ಗಾಡಿ.
ಬರ್ರಿ.
ಹಾಂ ರೀ.
ಹ್ಞೂ
ಇನ್ನೇ ಎಷ್ಟು ದಿನ ಆದ್ರಿ ಟ್ರಿಪ್?
ಆಯ್ತು, ನಾಳೆಗೆ ಹೋತು. ಈ ಇವತ್ತೇ ಹೋಗ್ಬೇಕಂತಿದ್ದೀನ.
ಸೊಲ್ಲಾಪುರಕ್ಕೆ ರೀ?
ಇವತ್ತು ಮೂರು ಇವತ್ತು ಮೂರನೇ ದಿನ ಇಲ್ಲ.
ಮ ಯಾ ಯಾದಗಿರಿ ಗುಟ್ಟ ಇಲ್ರಿ?
ಅದೇ ಅದೇ ರೂಟನ್ನೇ ಮಾಡೋ ಸರಿಯಾಕ ನಾ ನಾಳೆ ಒಂದಿನ ಹೆಚ್ಚಿಗೆ ಮಾಡೋಸಿನ ಅದೇ ಹೋಗಳ ಮಾಡ್ಲಕ್ಕೆ ಬರ್ತಾನೆ ನೋಡಿ.
ಮ ಇದು ರೀ ಶರಣಗಿರಿ ಅದನ್ನ ಮಾಡ್ತೀರಲ್ರಿ?
ಹ್ಞೂ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಬಜರಂಗ ಬಲಿ. ನಡ್ರಿ ನಡ್ರಿ,
<laughs>
ಬಜರಂಗ ಬಲಿ ಕಿ ಜೈ.
ಬಜರಂಗ್ ಬಲಿ ಕಿ ಜೈ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
<laughs> అన్నీ ఎట్లనే ఉన్నాయి. <laughs> నీ ఎదకు అందులో నా ఇద్దల
ಬಾತ್ರೂಮ್ ಅಂದ್ರ ಹಾಂ ಹಾಂ ಅಲ್ಲಿ ಹೋಗಿ ಮಾಡಕ್ ನಡಿ.
ನಾ ಹಿಡಿದಿಲ್ಲ.
ಪಟ ಪಟ ಹೋಗಿ ಕುಂಡ್ರಬೇಕಂದ್ರ
ಹೌದು, ಪಟ ಪಟ ಹೋಗಿ ಕುಂದ್ರ.
ಕೂತ್ರಂದ್ರ ಬಾತ್ರೂಮ್ ಬರ್ತದ.
ಹ್ಞೂ ಹ್ಞೂ ಚಂದ ಐತ್ರಲ್ಲ ಅದೆಲ್ಲ ಮ್ಯಾಗ
ಹ್ಞೂ
ಅವ್ವ ತೆಳಗ ಆಗದಲ್ರಿ. ಅಲ್ಲಿ ಒಳಗೆ ಇದು ಬಸ್ ಬಸ್ ಐತ್ ಬಿಡ್ರಿ ಗುಹೆದಾಗ.
ಹ್ಞೂ ಹ್ಞೂ
ಹ್ಞೂ
ಒಳಗೆ ಕಾನ್ ಕತ್ರಿಗಳು ಹೋಗಲಿ.
ಹ್ಞೂ ಇಲ್ಲಿ ಹರಕೆ ಮಾಡಂಗೆ ಕಾಣ್ತಾರೆ ತೊಟ್ಟಲ.
ಹ್ಞೂ
ಸಾವ್ಕಾಸ್ ಇಳಿಯೋ, ಅಂಜಿಕೆ ಬಂತಲ್ರಿ ಇಳಿಲಿಕ್ಕ.
ಅಂತ ಗರ್ಭಿ ಅದ್ರಿ.
ಗರ್ದಿ ಅದ. ಸಾವ್ಕಾಸ್ ಇಳಿ. ಹ್ಞೂ ಅಂಜಿಕೆ ಬರ್ಲತ್ತದ.
ಅಂಚಿಕೆ ಅದು ಅಂಚಿಕೆ.
ಸಾವ್ಕಾಸ್.
ಅಂಜಿಕೆ ಬರ್ಲತ್ತಾಳ ಮತ್ತೆ ಹಂಗೆ ಚಂದಾಗಿ ಇಳಿತಾಳ.
ಯಾರು ನಾ ಇಲ್ರಿ?
ಹ್ಞೂ ಮತ್ತೆ ಎಲ್ಲಿ ಬೇಕಲ್ಲಿ ತೊಗೊಂಡೋತಾಳ ನನಗೆ.
ಹ್ಞೂ ಅಂಜಿಕೆ ಹೊಂಟದ.
ಅಲ್ಲಿ ಹೋಗಮ್ ನಡ್ರಿ, ಇಲ್ಲಿ ಹೋಗಮ್ ನಡ್ರಿ.
ಅಂದ್ರೆ ಖುಷಿ ಆಯ್ತು ಬಿಡ್ರಿ ಮ್ಯಾಗ ಹೋಗಿದ್ದು.
ಹಾಂ
ಎಲ್ಲ ಬೋರೆ ತಿಂದಾರ.
ಇವ ಬೋರೆ ತಿಂದು ಹೋಗಡ್ರ ಬಾಲ್ಯಗಳು.
ಎಲ್ಲ ಬೋರಟಿಂದ ಕೊಟ್ಟಲ್ಲ, ನೀನು ಕೊಟ್ಟಿಲ್ಲ. ನಾನು ವಾಚ್ ಕಳೀತ್ ನೋಡ್ರಿ, ನಿಂದ ಎಲ್ಲಿ ಕೊಟ್ಟೆ ನಾನು.
ಇವನ್ ಕೈಯಾಗ ಐತ್ ಗಾಡ್ಯಾಗ ಕೂತಾಳಾಗ.
ಹಾಂ, ಗಾಡ್ಯಾಗ ಗಾಡ್ಯಾಗ ಇದ್ದಿರ್ಬೇಕು. ಇಲ್ರಿ, ನೀನು ಗುಡಿಗೆ ಹೋಗಿ ನೆನಪದ ಇಲ್ರಿ?
ಬಂದೇವ್ ನೋಡ್ರಿ ಡೌನ್ಗ ಗುಡಿ ಬಲ್ಲಿ. ಈಗ ಇನ್ನ ತೆಳಗ್ ಹೋಗ್ಬೇಕು, ಕ್ರೂಸರ್ನಾಗ ಹೋಗ್ತೇವ್ರಿ ನಾವು ತೆಳಗ ಈಗ.
ನೋಡಿದ.
ಚಲ.
ಬಾತ್ರೂಮ್ ಬಂದ, ಬಾತ್ರೂಮ್ ಬಂದ.
ಹಾ ಹಾ ಪಾ. ಏ ಅಮ್ಮನೂ ರಾಲೆ ತಾತ.
ನಮ್ ಜರ ಈಗ ಏತ್ ಬಂದಿದಲ್ಲ.
ಏ ಹತ್ ಪಟ್ಟ ಸೆ ಹೇಳಿ ಶಾಟ್.
ನೀ ಬಾ ನಡ್ರಿ ಹೋಗಮ್ಮ.
అందరం తీసుకుంటే
ಏ ವಿಜ್ಜಿ ಗಾಟ್ಲತ್ತಿದ್ ವಿಜ್ಜಿ.
అందరు తీసుకోండి.
ట్వంటీ రూపీస్ ఇయ్యని అడుగుతుంది.
ಹೋ, ದೊಡ್ಡವ್ರ ಇರಲ್ಲ, ಚಲೋನೇ ಇರಲ್ಲ ಅವ್ರು.
ಹಾ ಎಲ್ಲಿ ಅವ್ರು ಬೇಡ್ಕೊಂಡ್ ತಿಂತಾರ ಅವ್ರು. ಅವ್ರು ಬೇಡ್ಕೊಂಡ್ ತಿರ್ಮಾಕ ಚಿನ್ನ ಕರ್ಮ ಕೊಡೋನ್ ಜಾರ.
ಹೌದು ಹೌದೌದು. ಏಯ್
ಊಟ ಇಲ್ಲ ಪೂರಾ ದಾರ ರೂಪಾಯಿ ಮತ್ತೆ.
ವಿಜ್ಜು, ಏ ಕಿಲ್ ಕೇಳೋ ವಿಜ್ಜಿ, ವಿಜ್ಜಿ ಇಲ್ಲಿ ಕೇಳೋ, ಕೇಳಲ್ಲಾಗ ನೋಡ್ರಿ. ಕುಂದಲ್ರಿ ಒಳಗ. ಹೊಂಟಿ ನೋಡ್ರಿ, ದರ್ಶನ ಮಾಡ್ಕೊಂಡ್ ಹೊಂಟಿವಿ ಈಗ.
మనకి ఎరకలేదు మీద మషిన్ పెట్టలేదు. దీనికన్నా డేంజర్ ఉన్నది ఘాట. హైట్ చాలా దీనికన్నా ఎక్కువ. ఆ ఘాట్కు తీన్ టర్న్ ఉన్నాయి. ఆ టర్నింగ్ క్రూజర్ తీసుకుని వస్తే రివర్స్ కొట్టి తీసుకోవాలి టర్నింగ్.
ಇಲ್ಲಿ ಜಾತ್ರೆ ಇರಲ್ಲನ್ರಿ?
ఊటాడికి మళ్ళా గిట్లా ఛాతీ మీద పోతుంది.
ಹಾ ರೀ, ಜಾತ್ರೆ ಅದು ಇರಲ್ರಿ?
ఏ మహాశివరాత్రి.
ಹಾ ಹಾ ಹಾ. ಈಗ ಹೊಸ ಮಂದಿ ಬೂತಿ ಅನ್ರಿ ನೀವು ಟರ್ನ್ ತಳನ ಇಲ್ರಿ ಗಾಡ್ಯಾಗ.
ఏ బిడల ಕೈ ಹೇಳ್ರಿ ಕೈ.
ಕೈ ಹಿಡ್ರಿ, ಕೈ ಹೊಳಸ್ತಾರಂಗ ನೋಡ್ರಿ ಗಾಡಿ ಈಗ. ಇಲ್ಲಿದ್ ಹೊಳಸ್ಬೇಕೀಗ.
ಓ ಮನೆಗೋ.
ಸೊಲ್ಲಾಪುರಕ್ಕೆ ಬೇಡ. ಯವ್ವ ಯವ್ವ, ನಾನ್ ಲಾಕ್ ಗೊತ್ತದಿಲ್ರಿ, ಮತ್ ಬೀಳಂಗಿ ಇದು ಮಾಡಂಗಿದ್ದೀನಿ.
ನೀ ಇಲ್ಲೇ ಹೆಂಗ್ ಮಾಡ್ಲತ್ತಿ? ಸಿರಿಸಲ್ಕ ತಿರುಪತಿ ಹೋದ್ರೆ ಯಾರು ಕೊಡಲ್ಲ ನಿಂದು.
ಯಾವಾಗ ಕರ್ಕೊಂಡ್ ಹೋಗ್ತೀರಿ ಹೇಳ್ರಿ.
ಶ್ರೀಶೈಲಕರ ಐದು ಕಿಲೋಮೀಟರ್ ಗುಡ್ಡ ಅದ ಗೊತ್ತದ?
ಹಾ ಆಗ ಅವ್ವ ಇಲ್ಲಿ ಟರ್ನ್ ಮಾಡ್ಬೇಕು ನೋಡ್ರಿ.
ఏ దూరం గుట్ట నుంచి తీన్సే కిలోమీటర్.
ಹ್ಮ್
రివర్స్ కొట్టాలి.
ಹಾ.
ಗಾಡಿలో పెద్దగా ఉంటే కదా జర.
ಇದೆಲ್ಲ ಹೆಂಗ್ ಕಲ್ತ್ರಿ?
ಹಾ,
ಹೆಂಗ್ ಕಲ್ತ್ರಿ?
ಹಂಗ ಪ್ರಕಾಶ್ ಕಾಕ.
ಹಾ, ಪ್ರಕಾಶ್ ಕಾಕ, ಹೌದು. ಸಾವ್ಕಾಸ್ ಸಾವ್ಕಾಸ್.
ನೋಡ್ ಕಲ್ಸರಿ.
ಹಾ,
ಹಾ, ನಿಮ್ಮ ಮುತ್ತೆ ಕಲಿಸಿದ ಹೊಳ.
ನಿಮ್ ಅತ್ತಿದು.
రస్తా చేసి పైన ఎక్కడిది అదే దిగి.
ಇವ ಇವ ಇವ.
ಬರೀ ಹಿಂಗ್ ಗೋಲ್ ಗೋಲ್ ಆದ್ರಿ.
ಹ್ಮ್ ಹ್ಮ್ ತಾ ನೋಡದ ಬರೀ ಗೋಲ್ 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 ಗೋಲ್.
ಬರ ಟಂಗ ಟಂಗ ಟಂಗ.
ಚಾ ಕುಡಿ. ಹಾ, ಎಸ.
ಅಂದ್ರೆ ನೀವು ಹಾಲು ಕುಡೋರ್, ನಮಗ್ ಚಾ ಕುಡೋರೇನ್ರಿ ಮುಂಜಾನೆ ತಿಂದು?
ಏ ಕುಡೆ.
ಹಾ
ಒಂದರ ಚಾ ಕುಡ್ಬೇಡ್ರಿ ಕುಡ್ಬೇಡ್ರಿ, ಚಾ ಕುಡಿತೀರಿ.
ಹ್ಮ್
ನಮ್ಗೆ ಸ್ಪೆಷಲ್ ಸ್ಪೆಷಲ್ ಹಾಲ ಎಲ್ಲ ಇರ್ತಾವ ನೋಡ್ರಿ ಫ್ರೆಂಡ್ಸ್.
ಇದು ಯಾದಗಿರಿ ಗುಡ್ಡಕ್ಕ ನಾಳೆ ಕರ್ಕೊಂಡು ಹೋಗ್ತೀರಿ ಇವತ್ತು ರೀ?
ಈಗ ಹೊಂಟಿದೇವಲ್ಲ.
ಇವ ಇವತ್ತೇ ರೀ ಅಡ್ಡು? ಹಾ, ಅಡ್ಡು ಇವತ್ತೇ.
ನಾಳೆ ನೀವ ಅಂತೀರ ಫೋಟೋ ಶೂಟ್, ವಿಡಿಯೋ ಶೂಟ್.
ಸ್ವರ್ಣಗಿರಿ ಅದು ಎಲ್ಲ.
ಈಗ ಸ್ವರ್ಣಗಿರಿ ಮಧ್ಯಾಹ್ನ ನೋಡಮ್ಮಿ ಬೆಳಕಿನಾಗ.
ಹ್ಮ್
ಎದುರುಟ ಸಂಜೆ ಮಾಡಿ ಕತ್ಲಾಗ, ಇಲ್ಲಾಂದ್ರೆ ನಾಳೆ ಎದುರುಟ ಮಾಡೇ ಬಿಟ್ಟು.
ಫ್ರೆಂಡ್ಸ, ಇವತ್ತಿಂದ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇಲ್ಲಿ ಸರ ಹ್ಞೂ ಚಾ ಕುಡ್ಕೊಂಡು ಸರ್ ಸ್ವರ್ಣಗಿರಿ ಹೋಗ್ತೀವಲ್ರಿ, ಅದು ಮುಂದಿನ ಬ್ಲಾಗ್ ಮುಂದಿನ ಶೇರ್ ಮಾಡ್ಕೊತೀನಿ.
ಚಾ ಕುಡ್ಕೋತ ಏನು ಮಾಡ್ತಿತ್ತು.
ಇದು ಕೂಡ ಬರ್ರಿ ಸದ್ಯಕ್ಕೆ.
ಅಲ್ಲೇ ಮೌಸಿಗೆ ಚಾ ಕೊಡು.
ಹೌದು ಜ ಹಾ ಮೌಸಿ,
ಹಾ ಹಾ ತೊಳೆದು ದಮ್ ಮಾಡ್ತಾರೆ.
ನಿಮಗೆ ರೀ, ನಿಮಗೆ
ಏ ಚಾ ತಗಮ್ಮ ಅಲ್ಲುನ್కి. ఏ తాగుతాడి, ఏ తాగలుడు తీసుకో అంటున్నా చూడు.
ಬಂಗಾರ ಚಾ ಕುಡಿತೇನೋ?
ಎಲ್ಲ.
ಮುಂಜಾ ಕುಡ್ದಿದ್ದಲ್ಲ ಅದಕ್ಕೆ.
ఏ ಬಿಡ್ತೀನಿ ಕಂಸಾಳ ಎರಡು ಚಾ ಕುಡಿತೀನಿ ನಾನು.
ಇದು ಇಲ್ಲಿ ಹೊಂಟಿದ್ರಿ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಇಲ್ಲಿ ಊರಂದು ಇಲ್ಲಿ ಎಂಡ್ ಮಾಡಿ ಮತ್ತೆ ಮುಂದಿನ ಬ್ಲಾಗ್ ಶೇರ್ ಮಾಡ್ಕೊತೀನಿ ಅಂತ.
తెల్ల తెల్ల సీరే ఊరికనే కానైతదేమో.
ಏ ಅಮ್ಮ ಚಾ ಈಗ.
ಏ ಸಾಡಿ ಕಸೆಲ್ಲ ಕಾಡ್ಲ ತುಮಿ.
नाही, ते पांढरं आहे ना, डाग बीग लागते ना.
ಏ ಡಾಗ್ ಬೀಳ್ತಾವ.
हा, ते पांढरं साडी आहे. आता काय काम करताय? गाडीमध्ये गाडीमध्ये.
आता स्वर्णगिरीला जायचं केव्हा? स्वर्णगिरीला जायचं नाही.
हे बी नवीन साडीच आहे, आताच नेसले.
ಹ್ಮ್
हा, इथंच आणले डायरेक्ट साडी, इथं नेसलेलं नाहीये.
ಹ್ಮ್ ಹ್ಮ್ ಚಾಂಗ್ಲಾ ದಿವಸ ಗೋವಿಂದ ಗೋವಿಂದ ಮಾಡ್ರಿ.
ಗೋವಿಂದ ಗೋವಿಂದ ಪಾಲಕುರ್ತಿ ಸೋಮಣ್ಣ ಗೋವಿಂದ ಗೋವಿಂದ.
ಆಯ್ತು, ಬರಳಾಗ ಬಿ ರೌಂಡ್ ಹೊಡಿಬೇಕು, ಹೋಗಳಿ ಬಿ ರೌಂಡ್ ಹೊಡಿಬೇಕಲ್ರಿ.
ಹಾ.
ಹ್ಮ್
ಗೋವಿಂದ.
ಆಯ್ತು ರೀ, ಚಲೋ ಮಾಡ್ರಿ ಎಲ್ಲರಿಗೆ. ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಅಂಟಾನೆ ಬಾಯ್.
ಬಾಯ್.
ಇದು ಇಲ್ಲಿಗೆ ಏನ್ ಮಾಡ್ತೀರಿ? ಬಾಯ್ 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 ಬಾಯ್. ಸ್ವರ್ಣಗಿರಿಗೆ ಹೋಗದ ಈಗ.